ನೋಡಿ, ಮೆಕ್ಕೆಜೋಳದ ವಡೆ ಎಷ್ಟು ಚೆನ್ನಾಗಿ ಬಂದ ಮೆಕ್ಕೆಕಾಳು ಕಾಣ್ತಿರ್ಬೋದು ನೋಡಿ ನಿಮ್ಗೆ. ಅದೊಂದು ಮಿಕ್ಸಿಯಲ್ಲಿ ರುಬ್ಬುವಾಗ ತರಿ ತರಿ ರುಬ್ಬಿರ್ತೀವಲ್ಲ, ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಬಂದಿದ್ದಾವೆ. ಇಲ್ಲಿ ನೋಡಿ, ಇದೇ ನೋಡಿ ನಾನೀಗ ಇಟ್ಟಿರೋದು. ಇಷ್ಟು ನಾನು ಈ ಥರ ತರಿ ತರಿಯಾಗಿ ರುಬ್ಬಿಡ್ತೇನೆ. ಒಣ ಕೊಬ್ಬರಿ, ಗೋಂಟು ಕೊಬ್ಬರಿ ಇದೆ, ಹಸಿ ಕೊಬ್ಬರಿ ಅಲ್ಲ, ಗೋಂಟು ಕೊಬ್ಬರಿ ಇದೆ. ಒಂದು ಡಬ್ಬಿಯಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೇನೆ ಫ್ರಿಜ್ಜಲ್ಲಿ. ಯಾವಾಗ ಕಾಯಿ ಇದು ಕರೆಂಟ್ ಹೋಗಿರುತ್ತಲ್ಲ, ಅವಾಗ ಬೇಕಾದಾಗ ಯೂಸ್ ಮಾಡ್ಲಿಕ್ಕೆ ಬರುತ್ತೆ ಅಂತ ಹೇಳಿ ಅಷ್ಟೇ ಫ್ರೆಂಡ್ಸ. ಈಗ ನಾನು ಬೇರೆ ಕೆಲಸದಲ್ಲಿ <laughs> ನೋಡಿ ನನ್ನ ಪಾತ್ರೆ ಎಲ್ಲ ಉಂಟು ಇಷ್ಟು. ಈಗ ಪಾತ್ರೆ ಎಲ್ಲ ತೊಳಿತೇನೆ ಮೊದಲಿಗೆ, ತೊಳೆದ ನಂತರ ಮತ್ತೆ ಸಿಗ್ತೇನೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ಬೆಳಗ್ಗೆ ಪೂಜೆ, ಸ್ನಾನ ಎಲ್ಲ ಆಗಿದೆ ಫ್ರೆಂಡ್ಸ. ಈಗ ತಿಂಡಿ ಏನಾರು ಮಾಡ್ಬೇಕಂದೆ ತಿಂಡಿ ಮಾಡಲಿಲ್ಲ. ರಾತ್ರಿಯಾಗಿಂದ ಸ್ವಲ್ಪ ಅಡಿಗಿತ್ತು, ಅದನ್ನೇ ಈಗ ಶ್ರೇಯಾನ ಊಟ ಮಾಡಿ ಕಾಲೇಜ್ಗೆ ಹೋದ್ಲು, ಎಕ್ಸಾಮ್ ಇತ್ತು. ಯಜಮಾನ್ರು ಕೂಡ ಅದೇ ತಿಂದಿದ್ದಾರೆ. ಯಜಮಾನ್ರೀಗ ಡ್ರೈವಿಂಗ್ ಹೊಂಟಾರು. ಟೈಮ್ ಆಲ್ರೆಡಿ ಹತ್ತು ಗಂಟೆ, ಹತ್ತುವರೆ ಆಗ್ತಾ ಬಂದಿದೆ, ಹತ್ತು ಇಪ್ಪತ್ತಾಗಿದೆ. ಸ್ವಲ್ಪ ಲೇಟ್ ಮಾಡಿ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ. ಈಗ ಯಜಮಾನ್ರು ಸಹ ಅದನ್ನು ಊಟ ಮಾಡಿದ್ರೆ ಅನ್ನ ಪದಾರ್ಥ ಅದಿತ್ತು, ಹೀಗಾಗಿ ಬಿಟ್ಟಿದ್ದೇನೆ. ನಾನು ಕೂಡ ಅದನ್ನೇ ಊಟ ಮಾಡ್ತೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೇನು ಒಂದು ಒಂದಿಷ್ಟು ಮಳೆ ಬಿಟ್ಟಿಲ್ಲ ನಮ್ಮಲ್ಲಿ. ಅಷ್ಟು ಮಳೆ ಅಂದರೆ ನೈಟು ಅಷ್ಟೇ ಆಗಿದೆ ಮಳೆ, ಈಗೂ ಅಷ್ಟೇ ಇದೆ. ಈಗೂ ಹೊರಗಡೆ ಫುಲ್ ಇದೆ, ಕಾಣ್ತಿರ್ಬೋದು. ಎಲ್ಲ ಕಿಟಕಿಗಳು ನೋಡಿ, ಎಲ್ಲ ಲಾಕ್ ಮಾಡಿದ್ದೀನಿ. ಇಡೀ ಮನೆಯನ್ನೇ ಲಾಕ್ ಮಾಡ್ಕೊಂಡು ಒಳಗಡೆ ಕೂತೀವಿ, ಯಾಕಂದರೆ ಅಷ್ಟೊಂದು ಮಳೆ ಬರ್ತಾಯಿದೆ ಜೋರಾಗಿ. ನೋಡಿ ಯಪ್ಪ, ನಮ್ಮ ಮನೆ ಹತ್ರ ಫುಲ್ಲು ನೀರು ನಿಂತುಬಿಟ್ಟಿದೆ. ಈಗ ತೋರಿಸ್ತೀನಿ ಬನ್ನಿ. ನೋಡಿ, ನಮ್ಮ ಮನೆ ಹತ್ರ ನೀರು ಹೇಗೆ ನಿಂತಿದೆ, ನೀರು ಹರಿತಾನೇ ಇದೆ. ಅಲ್ಲಿಂದ ಬರ್ತಾಯಿದೆ ಫ್ರೆಂಡ್ಸ್ ನೀರು, ಕಾಣ್ತಿರ್ಬೋದಲ್ಲ ನಿಮಗೆ, ಫುಲ್ಲು ನೀರು. ಇಲ್ಲಿ ನೋಡಿ, ಪಸಂದ ಒಂದು ಪಾದ ಮುಳುಗುವಷ್ಟೆಲ್ಲ ನೀರಿದೆ. ಆ ಸೈಟ್ನಾಗಂತೂ ಫುಲ್ಲು ನೀರು ನಿಂತು ಬಿಟ್ಟಿದೆ. ನೈಟು ಸಿಕ್ಕಾಪಟ್ಟೆ ಮಳೆ ಆಗಿದೆಯಲ್ಲ, ನೀರು ನಿಂತಿರೋದು ಸಹ ಕಾಣ್ತದೆ ನೋಡಿ. ಕಬ್ಬಿನ ಹತ್ರ ಫುಲ್ಲು ಇಡೀ ನೀರು ನಿಂತು ಬಿಟ್ಟಿದೆ ಅಲ್ಲೆಲ್ಲ. ಇಲ್ಲೆಲ್ಲ ನೋಡಿ ಮಳೆ ಮಳೆ ಬಂತು, ಜೋರು ಜೋರು ಮಳೆ ಬಂತು ನೋಡಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಮಳೆ ಬಂದ್ಬಿಡ್ತು ಈಗ. ಯಪ್ಪ, ನೀರು ನೋಡಿ, ಇಲ್ಲೆಲ್ಲ ನೀರು, ಎಲ್ಲ ಫುಲ್ಲು ನೀರು ನೀರು ಹೋಗ್ತಾ ಇದೆ. ಬಟ್ಟೆ ತೊಳೆದಿಲ್ಲ ಫ್ರೆಂಡ್ಸ. ಇಂಥ ಹೇಗೆ ತೊಳೆಯೋದು ಇಂಥ ಮಳೆಯಲ್ಲಿ, ಎಲ್ಲಿ ಹಾಕೋದು ನಾನು? ನೀರು ಅಲ್ಲಿ ಮೇಲಿಂದೆಲ್ಲ ಬಂದು ಅಲ್ಲಿ ನನ್ನ ಮಗ ಮೊನ್ನೆ ತೋಡು ಮಾಡಿದಲ್ಲ, ಈ ಕಡೆ ಹೋಗ್ತದೆ ಅದು ನೀರು, ನಮ್ಮ ಮನೆ ಕಡೆ ಬರೋದಿಲ್ಲ, ಆ ಕಡೆನೇ ಬಿಟ್ಟಿದ್ದೀವಿ. ಈಗ ಯಜಮಾನ್ರು ಡ್ರೈವಿಂಗ್ ಹೋಗ್ತಾರೆ, ಸೋಮೇಶ್ವರಕ್ಕೆ ಹೋಗ್ತಾರೆ ಫ್ರೆಂಡ್ಸ್. ಬರ್ತಾರೆ ಮತ್ತೆ ಒಂದು ಎರಡು ಮೂರು ಗಂಟೆಗೆ ಮಧ್ಯಾಹ್ನ ಊಟ ಟೈಮಿಗೆ ಡ್ರೈವಿಂಗ್ ಹೋಗಿ ಬರ್ತಾರೆ. ಇಂಥ ಮಳೆಯಲ್ಲಿ ನೋಡಿ ನಮ್ಮದು ಇಲ್ಲಿ ರೈಲ್ವೆ ಹೊಂಟೈತೆ ನೋಡ್ರಿ, ಕಾಣ್ತಿರ್ಬೋದು ನೋಡಿ ಹೇಗೆ ಹೊಂಟೈತೆ.
ಹುಳ ಫ್ರೆಂಡ್ಸ್ ಅದು ಮಳೆ ಆಗಾಕೈತಂದ್ರೆ ಸ್ಟಾರ್ಟ್ ಆದಂದ್ರೆ ಹುಳುಗಳು ಸ್ಟಾರ್ಟ್ ಆಕಾವ ನೋಡಿ ಬರ್ಲಿಕ್ಕೆ. ಅದು ಮುಟ್ಟಿದ್ರೆ ಸಾಕು, ರೌಂಡ್ ಶೇಪ್ ಚಕ್ಲಿ ಥರ ಆಗಿಬಿಡ್ತದೆ ರೌಂಡ್ ಹಂಗೆ. ನೋಡಿ ಹೆಂಗೆ ಹೋಕ್ಕವು. ಇದು ರೈಲ್ವೆ ರೈಲ್ವೆ ಅದಕ್ಕೆ ರೈಲ್ವೆ ಹಳಿಗೆ ಏನು ಕಾಲು ಇರೋದಿಲ್ಲಲ್ಲ, ಅಷ್ಟು ಎಣಸ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಕಾಲು ಇರ್ತಾವೆ ಇದಕ್ಕೆ. ಈಗ ನಂದು ಸ್ವಲ್ಪ ಕೆಲಸ ಇದೆ ಫ್ರೆಂಡ್ಸ್, ಕೆಲಸ ಮಾಡ್ತೇನೆ. ಪೂಜೆ ಅದೆಲ್ಲ ಮಾಡಿದ್ದೀನಿ ಆವಾಗಲೇ, ಪೂಜೆ ಅದೆಲ್ಲ ಮುಗಿದಿದೆ ನೋಡಿ. ಹಾಂ, ಪೂಜೆ ಮುಗಿದಿದೆ ನೋಡಿ, ಕಾಣ್ತಿರ್ಬೋದಲ್ಲ. ಪೂಜೆ ಹೇಗಾಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಸ್ವಲ್ಪ ಇಲ್ಲಿ ಅನ್ನ ಇತ್ತು, ಅನ್ನ ಯಜಮಾನ್ರು ಊಟ ಮಾಡಿದ್ರು, ಪದಾರ್ಥ ಇತ್ತು, ಬಿಟ್ಟಿದ್ದೀನಿ. ಈಗ ಏನಾದರೂ ಸ್ವಲ್ಪ ಕೆಲಸ ಮಾಡಿದ ಮೇಲೆ ಮತ್ತೆ ಸಿಗ್ತೇನೆ. ಯಜಮಾನ್ರು ಹೊಂಟಾರು ನೋಡಿ, ನೀರ್ದ ಅಂಥೇಳಿ ಗಾಡಿ ಟರ್ನ್ ಮಾಡ್ಕೊಂಡು ಬಂದರು. ಮತ್ತೆ ನೀರು ಫುಲ್ ದಾರಲ್ಲ, ನೀರು ಫುಲ್ ನಿಂತಾವ್ರಿ.
ಮತ್ತು ಈಗೇನು ನೀರು ಹೋದ್ರೆ ಬಂದ್ಬಿಟ್ರೆ
ಹೌದು
ಯಾಕೆ
ನೋಡ್ರಿ ಅಲ್ಲಿ ನೀರು ಅಷ್ಟು ನಿಂತಾವ, ಫುಲ್ ನಿಂತೈತಿ.
ಹ್ಞೂ ತೆಂಗಿನ ಕಟ್ಟೆ ನೋಡಿ ಫುಲ್ ಆಗೈತಿ.
ಸರಿ ಹೋರಿ ಹಿಂಗಾರ ನೋಡ್ಬೇಕು.
ಆ ಸಣ್ಣ ತೊಗೊಂಡು ತೋಡ್ ಮೇಲೆ ಇಟ್ಟಾಗ.
ಸರಿ, ಅಲ್ಲಿ ಮ್ಯಾಗಿನ ಎಲ್ಲ ಅಲ್ಲೇ ಹೊಕ್ಕಾರ್ಲೆ ಫ್ರೆಂಡ್ಸ. ಇಷ್ಟೊತ್ತನ ಮಳೆ ಆಯ್ತು ಸಿಕ್ಕಾಪಟ್ಟೆ, ತೋರ್ಸಿದ್ನೆಲ್ಲ ನಿಮಗೆ, ಮಳೆ ಅಂತೂ ಬಿಟ್ಟೇ ಇಲ್ಲ. ಇಲ್ಲಿ ಯಜಮಾನ್ರು ಹಾದು ಹೋಗ್ಬೇಕಂತ ಬಂದರು ನೋಡಿ, ಫುಲ್ಲು ನೀರು ನಿಂತ್ಬಿಟ್ಟೈತಿ. ಓಹೋ, ತೆಂಗಿನ ಕಟ್ಟೆ ಫುಲ್ ಆಗೈತಿ ನೋಡ್ರಿ ನಮ್ದು. ನೋಡ್ರಿ ನೀರು, ಅಯ್ಯೋ ಒಪ್ಪಾರೆ ನೀರು, ನಂಗೇನು ಹೋಗ್ಲಿಕ್ಕೆ ಆಗೋದಿಲ್ಲ ಫ್ರೆಂಡ್ಸ್. ನೀರು ನೋಡಿ ಯಾವ ಥರ ಇದೆ. ನಮ್ಮ ಶ್ರೇಯಾ ಮುಂಜಾನೆ ಪಾಪ ಇದ್ರಾಗ ಹೋಗೈತಿ ನೋಡ್ರಿ. ಈ ಕಡೆ ದಾರಿ ಒಂದು ಸ್ವಲ್ಪ ಸಮೀಪ ಆಕೈತೆ ಅಂತ ಹೇಳಿ ಹೊಕ್ಕಳು ನೋಡ್ರಿ. ಇಲ್ಲೆಲ್ಲ ಫುಲ್ ನೀರು ನಿಂತೈತಿ ಫ್ರೆಂಡ್ಸ್. ನೋಡಿ ನಮ್ಮ ಯಜಮಾನ್ರ ಗಾಡಿ ತಿರ್ಗಿಸ್ಕೊಂಡು ಹೋಗ್ಬಿಟ್ರು. ನೀರು ನೋಡಿ ಅಂಜಿ. ಶ ಈ ಥರ ಇದೆ ನೋಡ್ರಿ ಮಳೆ ಬಂದ್ರೆ ನಮ್ಮ ಮನೆ ಹತ್ರ ಹೋಗ್ಲಿಕ್ಕೂ ಬರಲ್ಲ, ಬರ್ಲಿಕ್ಕೂ ಬರಲ್ಲ ಫ್ರೆಂಡ್ಸ್. ನಾನು ಇವತ್ತು ಒಂದು ರೆಸಿಪಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ಇದು ಪ್ರೇಮ ಲಾಗ್ಸಲ್ಲಿ ಬಂದಿದೆ, ತುಂಬ ಇಷ್ಟ ಆಗಿದೆ ಎಲ್ಲರಿಗೂ ಕೂಡ. ನಾನು ಮೆಕ್ಕೆಜೋಳದ ವಡಿ ಮಾಡ್ತಾ ಇದ್ದೀನಿ. ಮೆಕ್ಕೆಜೋಳದ ವಡಿ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಹಾಕಿ ಮತ್ತು ತರಕಾರಿ ಎಲ್ಲ ಹಾಕಿ ತುಂಬ ಅಂದರೆ ತುಂಬ ಚೆನ್ನಾಗಿ ಅಷ್ಟೇ ಟೇಸ್ಟಿಯಾಗಿ ಬರ್ತಾವೆ ಫ್ರೆಂಡ್ಸ್. ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಹೊರಗಡೆಯಿಂದ ಬಂದು ಇದನ್ನು ಮಾಡ್ತಾ ಇದ್ದೀನಿ. ಕರೆಂಟ್ ಕೂಡ ಇರಲಿಲ್ಲ. ನೋಡಿ ರೆಸಿಪಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಬರ್ತಾವೆ ಫ್ರೆಂಡ್ಸು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಇದರದ್ದು, ಸೂಪರ್ ಅಂದರೆ ಸೂಪರ್ ಆಗಿರುತ್ತೆ. ಆಲ್ರೆಡಿ ಪ್ರೇಮ ಲಾಗ್ಸಲ್ಲಿ ಬಂದಿದೆ, ಚೆಕ್ ಮಾಡಿ, ಇದೆ ತುಂಬ ಟೇಸ್ಟಿಯಾಗಿದೆ ಫ್ರೆಂಡ್ಸ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ.
ನಾನು ಸ್ವಲ್ಪ ಬೇರೆ ಕೆಲಸದಲ್ಲಿ <laughs> ಬ್ಯುಸಿ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದ ಕರೆಂಟ್ ಕೂಡ ಇರಲಿಲ್ಲ, ಸ್ವಲ್ಪ ಹೊರಗಡೆ ಹೋಗಿದ್ದೆ ಅದು ಇದು ಮಾಡಲಿಕ್ಕೆ. ಈಗ ಬಂದು ಇದನ್ನು ಮಾಡ್ತಾಯಿದ್ದೀನಿ. ಶ್ರೇಯಾ ಬರ್ತಾಳಲ್ಲ, ಬಂದು ನೈಟ್ ಸ್ವಲ್ಪ ಅವಳಿಗೂ ತಿಂತಾಳಂಥೇಳಿ ಬಿಸಿ ಬಿಸಿದಂತೇಳಿ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಸ್ವಲ್ಪ ಚಹಾ ಮತ್ತು ಇದನ್ನು ಕೊಟ್ಬಿಟ್ರೆ ಖುಷಿ ಆಗುತ್ತೆ ಮಕ್ಕಳಿಗೆ ಕೂಡ, ಅದಕ್ಕಾಗಿ ಮಾಡ್ತೇನೆ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ, ತುಂಬ ಜನ ಕೇಳ್ತೀರಿ ಎಲ್ಲರೂ ಹಾಗೆ, ಏನು ಗೊತ್ತಾ, ಯಾವುದೇ ರೆಸಿಪಿ ಮಾಡಬೇಕಾದ್ರೂ ನಾನು ಮನೆಯಲ್ಲಿ ಮೊದಲಿಗೆ ಟ್ರೈ ಮಾಡ್ತೀನಿ. ಅಂದರೆ ನಾವು ತಿನ್ನಲಿಕ್ಕೆ ಅದು ಟೇಸ್ಟ್ ಆದರೆ ತಿನ್ನಬೇಕಂತ ಏನು ವಾವ್ ಅನಿಸಿದ್ರೆ ಮಾತ್ರ ನಾನು ರೆಸಿಪಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ತುಂಬ ಇಷ್ಟ ಆಗುತ್ತೆ ಇದು ಕೂಡ. ನಾನು ಇದನ್ನು ತುಂಬ ಸತಿ ಮಾಡಿದ್ದೀನಿ, ಇವತ್ತೇ ಮೊದಲೇನಲ್ಲ. ಪ್ರೇಮ ಲಾಗ್ಸಲ್ಲಿ ಈಗ ಒಂದು ವರ್ಷದ ಹಿಂದೆಯೇ ಬಂದಿದೆ ಇದು ರೆಸಿಪಿ, ಆವಾಗಲೇ ತುಂಬ ಸಖತ್ತಾಗಿರುತ್ತೆ. ನಾನು ಏನು ಪಾತ್ರೆ ತುಂಬ ಇದೆ ಫ್ರೆಂಡ್ಸ, ಮೊದಲಿಗೆ ಪಾತ್ರೆ ಎಲ್ಲ ತೊಳ್ಕೊತೀನಿ. ಇದೊಂದಿಷ್ಟು ಮಾಡಿ ಪಾತ್ರೆ ತೊಳೆದು ಇದು ಪ್ರೇಮ ಲಾಗ್ಸಿಗೆಲ್ಲ ಮಾಕಾಳಿ ಕೈ ರುಚಿಗೆ ಚಾನಲ್ಗೆ ಹಾಕ್ತೇನೆ ಫ್ರೆಂಡ್ಸ. ನೋಡಿ ಸ್ಪೂನು ಇದ್ರ ಮೇಲೆ ಇಟ್ಬಿಟ್ನೆಲ್ಲ, ಸಿಕ್ಕಾಪಟ್ಟೆ ಸುಡ್ಲಿಕ್ಕೆ ಸ್ಟಾರ್ಟ್ ಆಯ್ತು ನೋಡಿ. ಅದು ಮರೆತು ನಿಮ್ಮ ಹತ್ರ ಮಾತಾಡ್ಕೊತಾ ಹಾಗೆ ಇಟ್ಬಿಟ್ಟೆ ನೋಡಿ. ಹೊರಗಡೆ ಮಳೆ ಆಗ್ತಾಯಿದೆ, ನಮಗೆ ಸೆಕೆ ಆಗ್ತಾಯಿದೆ ಇಲ್ಲಿ ನೋಡಿ, ಎಷ್ಟು ಸೆಕೆ ಆಗ್ತಾಯಿದೆ ನಮಗೆ. ಹೊರಗಡೆ ಮಳೆ ಆದರೂ ಕೂಡ ಸೆಕೆ ಆಗ್ತಾಯಿದೆ. ನಾನು ಪ್ಯಾನ್ ಹಾಕ್ತೇನೆ <laughs> ಮೊದಲಿಗೆ ಫ್ರೆಂಡ್ಸ್. ಈಗ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ಬೇಕಾಗಿದೆ ಇದು, ಅದಕ್ಕೆ ಇದನ್ನು ಮಾಡ್ತಾ ಮಾಡ್ತಾ ಇಲ್ಲಿ ಇದನ್ನು ಕೂಡ ಕಟ್ ಮಾಡ್ಕೋಬೇಕು, ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ ಇದೇ ಥರ ತುಂಬ ಇಷ್ಟ ಆಗುತ್ತೆ ಇದು. ಸಾಯಂಕಾಲ ಚಹಾ ಕಾಫಿ ಒಟ್ಟಿಗೆ ನೀವು ಮನೇಲಿ ಟ್ರೈ ಮಾಡಿ. ಎಲ್ಲವನ್ನು ಕಟ್ ಮಾಡಿದ್ದೆ ಫ್ರೆಂಡ್ಸ್ ಆಗಲೇ. ಇದು ಇದು ಕೂಡ ರೆಡಿ ಆಯಿತು ಆಲ್ರೆಡಿ. ಅವು ಕೂಡ ಅದು ಇದನ್ನೀಗ ಸ್ವಲ್ಪ ಮಿಕ್ಸಿ ಮಾಡಿ ಇಟ್ಕೊಂಡ್ಬಿಡ್ತೇನೆ ಚೆನ್ನಾಗಿ. ಪಾತ್ರೆ ಅಂತೂ ಫುಲ್ ಅವೆ. ಮಧ್ಯಾಹ್ನ ಯಜಮಾನ್ರಿಗೆ ಸ್ವಲ್ಪ ಅನ್ನ ಮಾಡಿದ್ನಿ, ಹಾಗಾಗಿ ನೋಡಿ ಎರಡು ಸೈಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ರೆ ಆಯಿತು. ಮತ್ತು ಇನ್ನೊಂದೇನು ಗೊತ್ತಾ, ಇದು ಒಡೆಯೋದಿಲ್ಲ, ಏನೂ ಆಗಲ್ಲ, ಚೆನ್ನಾಗಿ ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ಗರಿ ಗರಿಯಾಗಿ ಇನ್ನೂ ಚೆನ್ನಾಗಿ ಬರ್ತವೆ ಮಸ್ತಾಗಿ. ಒಳಗಡೆ ಸಾಫ್ಟು, ಮೇಲ್ಗಡೆ ತುಂಬ ಗರಿ ಗರಿಯಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತಾವೆ ಮಸ್ತಾಗಿ. ಈಗ ಇದನ್ನು ಸ್ವಲ್ಪ ನಾನು ಮಿಕ್ಸಿ ಮಾಡ್ಕೊಂಡ್ಬಿಡ್ತೀನಿ ನಿಮ್ಮ ಹತ್ರ ಹಾಗೆ ಮಾತಾಡ್ತಾ ಮಾತಾಡ್ತಾ. ನಾವು ಈ ಥರ ಕೊಬ್ಬರಿ ಮಿಕ್ಸಿ ಮಾಡಿ ಇಟ್ಕೋತೀನಿ, ಯಾಕಂದರೆ ಸ್ವಲ್ಪ ಅವಾಗವಾಗ ನಮ್ಗೆ ಅಡುಗೆಗೆ ಬೇಕಾಗತ್ತಲ್ಲ, ಅದಕ್ಕಾಗಿ ಆ ಥರ ಮಾಡಿ ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕಾದರೂ ಸ್ವಲ್ಪ ಯೂಸ್ ಮಾಡ್ಲಿಕ್ಕೆ ಬರುತ್ತೆ ಅಂಥೇಳಿ. ಒಮ್ಮೊಮ್ಮೆ ನಾವು ಅಡುಗೆ ಮಾಡುವಾಗ ಕರೆಂಟ್ ಹೋಗಿಬಿಡುತ್ತೆ, ಅವಾಗ ಸ್ವಲ್ಪ ನಮ್ಗೆ ಕಾಯಿ ತುರಿ ಬೇಕಾಗಿರುತ್ತಲ್ಲ, ಅವಾಗ ಏನು ಮಾಡೋದು ಅಂಥೇಳಿ ಈ ಥರ ಇದು ಮಾಡೋಕ್ಕಿಂತ ಈ ಥರ ಮಾಡಿ ಇಟ್ಕೊಂಡ್ಬಿಡ್ತೇನೆ ಫ್ರೆಂಡ್ಸ್. ಇರುವ ಕರೆಂಟ್ ಇರುವಾಗ ನೋಡಿ, ಇನ್ನೂ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ನೋಡಿ, ಇಲ್ಲಿದ್ದಕ್ಕೆ ಇಲ್ಲಿದ್ದಕ್ಕೆ ಸ್ವಲ್ಪ ವೈಟ್ ಅದಾವೆ, ಇನ್ನೂ ಒಳಗಡೆ ಬೆಂದಿರೋದಿಲ್ಲ. ಚೆನ್ನಾಗಿ ಫ್ರೈ ಆಗಲಿ. ನಾನು ಅಷ್ಟರಲ್ಲಿ ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೇನೆ. ನೋಡಿ, ಈಗ ಇವು ಕೂಡ ಈ ಕಡೆ ಮಿಕ್ಸಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಇವು ಕೂಡ ಫ್ರೈ ಆದವು ಫ್ರೆಂಡ್ಸ, ತಕ್ಕೊಂಡ್ಬಿಡ್ತೇನೆ. ನೋಡಿ, ನಾನು ಇಷ್ಟಿಟ್ಟೆ ಯಾಕಂದರೆ ಕಮ್ಮಿ ಮಾಡ್ತೇನೆ, ಈಗ ಯಾರಿಲ್ಲ ತಿನ್ನೋರು, ಮತ್ತು ಯಜಮಾನ್ರು ಕೂಡ ಎಣ್ಣೆದು ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ, ಒಂದೊಂದು ಸತಿ ತಿಂತಾರೆ, ಒಂದೊಂದು ಸತಿ ತಿನ್ನಲ್ಲ ಫ್ರೆಂಡ್ಸ. ಅದಕ್ಕಾಗಿ ಕಮ್ಮಿ ನೋಡಿ ಇಷ್ಟು ಮಾಡಿದೆ. ರೆಸಿಪಿನೂ ಇಷ್ಟೇ ಮಾಡೋದು ಇಷ್ಟ ಆಯಿತು ಫ್ರೆಂಡ್ಸ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಕೊಬ್ಬರಿನೂ ಮಿಕ್ಸಿ ಮಾಡಿ ಇಟ್ಕೊಂಡೆ, ತೋರಿಸ್ತೇನೆ ನಿಮಗೆ. ನೋಡಿ, ಮೆಕ್ಕೆಜೋಳದ ವಡಿ ಎಷ್ಟು ಚೆನ್ನಾಗಿ ಬಂದ, ಮೆಕ್ಕೆಕಾಳು ಕಾಣ್ತಿರ್ಬೋದು ನೋಡಿ ನಿಮ್ಗೆ. ಒಂದೊಂದು ಮಿಕ್ಸಿಯಲ್ಲಿ ರುಬ್ಬುವಾಗ ತರಿ ತರಿ ರುಬ್ಬಿರ್ತೀವಲ್ಲ, ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿ ಸಖತ್ತಾಗಿ ಬಂದಿದ್ದಾವೆ. ಇಲ್ಲಿ ನೋಡಿ, ಇದೇ ನೋಡಿ ನಾನೀಗ ಇಟ್ಟಿರೋದು. ಇಷ್ಟು ನಾನು ಈ ಥರ ತರಿ ತರಿಯಾಗಿ ರುಬ್ಬಿಡ್ತೇನೆ. ಒಣ ಕೊಬ್ಬರಿ, ಗೋಂಟು ಕೊಬ್ಬರಿ ಇದೆ, ಹಸಿ ಕೊಬ್ಬರಿ ಅಲ್ಲ, ಗೋಂಟು ಕೊಬ್ಬರಿ ಇದೆ. ಒಂದು ಡಬ್ಬಿಯಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೇನೆ ಫ್ರಿಜ್ಜಲ್ಲಿ. ಯಾವಾಗ ಕಾಯಿ ಇದು ಕರೆಂಟ್ ಹೋಗಿರುತ್ತಲ್ಲ, ಅವಾಗ ಬೇಕಾದಾಗ ಯೂಸ್ ಮಾಡ್ಲಿಕ್ಕೆ ಬರುತ್ತೆ ಅಂತ ಹೇಳಿ ಅಷ್ಟೇ ಫ್ರೆಂಡ್ಸ. ಈಗ ನಾನು ಬೇರೆ ಕೆಲಸದಲ್ಲಿ <laughs> ನೋಡಿ ನನ್ನ ಪಾತ್ರೆ ಎಲ್ಲ ಉಂಟು ಇಷ್ಟು. ಈಗ ಪಾತ್ರೆ ಎಲ್ಲ ತೊಳಿತೇನೆ ಮೊದಲಿಗೆ, ತೊಳೆದ ನಂತರ ಮತ್ತೆ ಸಿಗ್ತೇನೆ. ನೋಡಿ, ಈಗ ರಾತ್ರಿಗೆ ಸ್ವಲ್ಪ ಮ್ಯಾಗಿ ಮಾಡಿದ್ನಿ, ಅನ್ನ ಪಲ್ಯ ಎಲ್ಲ ಇದೆ ಫ್ರೆಂಡ್ಸ್. ಸ್ವಲ್ಪ ಒಂದೀಟ ಮ್ಯಾಗಿ ಮಾಡೀನಿ, ಸ್ವಲ್ಪ ಮ್ಯಾಗಿ. ಇಲ್ಲಿ ಅನ್ನ ಇದೆ, ಮೊಸರು ಇದೆ, ಗುಳ್ಳ ಪದಾರ್ಥ ಇದೆ, ಸ್ವಲ್ಪ ಸಲಾಡ್ ಕೂಡ ಇದೆ. ಹಾಗಾಗಿ ಈಗ ಇದೊಂದಿಷ್ಟು ಮ್ಯಾಗಿ ಮಾಡಿದ್ದೀನಿ. ಈಗ ಊಟ ಕೊಟ್ಬಿಡ್ತೀನಿ ಅವರಿಗೆಲ್ಲ ಫ್ರೆಂಡ್ಸ್. ಶ್ರೇಯಾ ಬಾ, ಬಾರಮ್ಮ. ಫ್ರೆಂಡ್ಸ್ ಈಗ ನೋಡಿ ಫ್ರೆಂಡ್ಸ, ಈಗ ಊಟ ಆಯಿತು ನಮ್ಮದು. ಹುಳ ನೋಡಲ್ಲ ಶ್ರೇಯಮ್ಮ ಹಾರಾಡ್ತಾ ಇದೆ. ಊಟ ಆಯ್ತು ನೋಡಿ. ಮಲಗಬೇಕಂತೆ ಬಂದೀವಿ ಫ್ರೆಂಡ್ಸ. ನಿನ್ನೆ ತುಂಬ ಹೊತ್ತು ಕೂತ್ಬಿಟ್ಟಿನಿ ಈಕೆ ಸಂಬಂಧ, ಎಕ್ಸಾಮ್ದವು ತುಂಬ ಹೊತ್ತು ಕೂತ್ಕೋತಾಳೆ ಫ್ರೆಂಡ್ಸ್ ಅವಳು. ಹಾಗಾಗಿ ಈಗ ನೋಡಿ ಕೂತಿದ್ದಾಳೆ ಫೋನ್ ಕೈಯಲ್ಲಿ ಹಿಡ್ಕೊಂಡು.
ಚಳಿ ಇದೆ ಅಂತೆ, ಜಾಕೆಟ್ ಹಾಕೊಂಡವಳು. ಇವತ್ತಂತೂ ಮಳೆ ಒಂದು ಸೆಕೆಂಡ್ ಬಿಟ್ಟಿಲ್ಲ, ಅಷ್ಟು ಮಳೆ ಇದೆ. ಫುಲ್ಲು ಮಳೆ ಇವತ್ತು, ಸಿಕ್ಕಾಪಟ್ಟೆ ಮಳೆ ಇದೆ. ಇನ್ನು ನೈಟ್ ಏನು ಮಾಡ್ತದೋ ಗೊತ್ತಿಲ್ಲ. ಇವತ್ತಂತೂ ನಾವು ಕಿಟಕಿ ಬಾಗಿಲು ಏನನ್ನೂ ತೆಗ್ದಿಲ್ಲ, ನಾವು ಹೊರಗಡೆನೂ ಹೋಗಿಲ್ಲ, ಅಷ್ಟು ಮಳೆ ಇದೆ ಇವತ್ತು. ಹಾಗಾಗಿ ಫ್ರೆಂಡ್ಸ್, ಈಗ ನಮ್ಮದು ಊಟ ಆಯಿತು, ನಿಮ್ಮದು ಊಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಶುಭರಾತ್ರಿ, ಗುಡ್ ನೈಟ್.